ಯುಗಸಂಧಿಯ ಮಹಾವತಾರ ಯಾನ 301. ಶಿಷ್ಯಂದಿರಿಗೆ ಭಿಕ್ಷೆ ಬೇಡಲು ಹಚ್ಚಿದ ಶ್ರೀರಾಮಕೃಷ್ಣರು. ಶಿಷ್ಯಂದಿರು ಸನ್ಯಾಸತ್ವ ಸ್ವೀಕರಿಸಲಿ, ಲೋಕ ಕಲ್ಯಾಣಕ್ಕೆ ಶ್ರಮಿಸಲಿ ಎಂದು ಶ್ರೀರಾಮಕೃಷ್ಣರು ಬಯಸುತ್ತಿದ್ದರು. ಆದರೆ ಎಂದೂ ಅವರು ಸಂಸಾರ ತ್ಯಾಗ ಮಾಡಿ ಸನ್ಯಾಸತ್ವ ಸ್ವೀಕರಿಸಿ ಎಂದು ಹೇಳಿದವರಲ್ಲ. ತ್ಯಾಗ ವೈರಾಗ್ಯಗಳೆಲ್ಲ ಅಂತರಂಗದಿಂದಲೇ ಬರಬೇಕೇ ಹೊರತು ಮತ್ತೊಬ್ಬರ ಪ್ರಚೋದನೆಯಿಂದಲ್ಲ. ಜೊತೆಗೆ ಯಾರದೋ ಗೌರವದಿಂದಲೋ ಪ್ರೀತಿಯಿಂದಲೋ ವೈರಾಗ್ಯ ತಾಳಿದರೂ ಅದು ಸ್ಥಿರವಾಗಿ ನಿಲ್ಲದು ಎಂದುಕೊಂಡಿದ್ದರು. ತಾವು ದೇಹತ್ಯಾಗದ ಬಳಿಕವೂ ಪಥಭ್ರಷ್ಟರಾಗದೆ ಶಿಷ್ಯಂದಿರು ತಮ್ಮಲ್ಲಿನ ತ್ಯಾಗ ವೈರಾಗ್ಯಗಳಿಂದಲೇ ಸನ್ಯಾಸತ್ವ ಮುಂದುವರಿಸಿಕೊಂಡು ಹೋಗಬೇಕೆಂದು ಬಯಸಿದ್ದರು. ಆದರೆ ಯಾವ ಶಿಷ್ಯಂದಿರ ಮೇಲೂ ಹೇರಲು ಹೋಗಲಿಲ್ಲ. ವಿಧಿವತ್ತಾಗಿ ಸನ್ಯಾಸ ದೀಕ್ಷೆಯನ್ನೂ ನೀಡಲಿಲ್ಲ. ಆದರೆ ಕೆಲ ಸೂಚನೆ ನೀಡಿ ತಮ್ಮ ಇಂಗಿತವನ್ನು ವ್ಯಕ್ತಪಡಿಸಿದ್ದರು. ಒಂದು ದಿನ ವಿವೇಕರು ಸೇರಿದಂತೆ ಎಲ್ಲ ಶಿಷ್ಯಂದಿರನ್ನು ಕರೆದು ಸನ್ಯಾಸಿಗಳಂತೆ ಮನೆ ಮನೆಗೆ ತೆರಳಿ ಭಿಕ್ಷೆ ಬೇಡಿಕೊಂಡು ಬರುವಂತೆ ಹೇಳಿದ್ದರು. ಅದರಂತೆ ಎಲ್ಲರೂ ಅಭಿಮಾನ ತ್ಯಜಿಸಿ ಸಂತೋಷದಿಂದ ಭಿಕ್ಷಾಪಾತ್ರೆಯನ್ನಿಡಿದು ನಾರಾಯಣ ಹರಿ ಎನ್ನುತ್ತಾ ಎಲ್ಲರೂ ಮನೆ ಮನೆಗೆ ಹೋಗಿ ಭಿಕ್ಷೆ ಬೇಡಿದರು. ಎಲ್ಲರಿಗೂ ಅನೇಕ ಬಗೆಯ ಅನುಭವಗಳಾದವು. ಶಿಷ್ಯಂದಿರಲ್ಲಿ ವೈರಾಗ್ಯವಿರುವುದೇನೋ ನಿಜ, ಆದರೆ ಮೈಮೇಲೆ ಕಾವಿಯಿಲ್ಲ, ಬಡವರೂ ಅಲ್ಲ, ಒಳ್ಳೆಯ ಕಟ್ಟುಮಸ್ತಾಗಿದ್ದಾರೆ. ಆದರೂ ಎಲ್ಲರಿಗೂ ಭಿಕ್ಷೆ ಸಿಕ್ಕಿತು. ಅಕ್ಕಿ, ಬೇಳೆ ಸೇರಿದಂತೆ ಹಲವು ಧಾನ್ಯಗಳು ಸಂಗ್ರಹವಾದವು. ಅವುಗಳನ್ನೆಲ್ಲ ತಂದು ಅಡುಗೆ ಮಾಡಿದರು. ಮೊದಲು ಶ್ರೀರಾಮಕೃಷ್ಣರು ಆ ಪ್ರಸಾದವನ್ನು ಸ್ವೀಕರಿಸಿ ಇದು ಪರಿಶುದ್ಧ ಆಹಾರ ಎಂದು ಉದ್ಗರಿಸಿದ್ದರು. ಹೀಗೆ ಶಿಷ್ಯಂದಿರಲ್ಲಿ ವೈರಾಗ್ಯ ಭಾವನೆ ಎಷ್ಟಿದೆ ಎಂದು ಪರೀಕ್ಷಿಸಲು ಈ ರೀತಿ ಮಾಡಿದರು ಎಂದು ಬೇರೆ ಹೇಳಬೇಕಿಲ್ಲ. ವಿಧಿವತ್ತಾಗಿ ಸನ್ಯಾಸ ದೀಕ್ಷೆಯನ್ನು ಯಾವ ಶಿಷ್ಯರಿಗೂ ನೀಡಲಿಲ್ಲ. ಆದರೆ ಸನ್ಯಾಸದ ಚಿಹ್ನೆಯಾದ ಕಾಷಾಯ ವಸ್ತ್ರವನ್ನು ತಮ್ಮ ಕೈಯಿಂದಲೇ ಶಿಷ್ಯರಿಗೆ ಕೊಡುವ ಸಂದರ್ಭ ಒಮ್ಮೆ ಬಂದಿತು. ಹಿರಿಯ ಗೋಪಾಲನಿಗೆ ಗಂಗಾಸಾಗರ ಕ್ಷೇತ್ರಕ್ಕೆ ತೆರಳುವ ಸಾಧು ಸಂತರಿಗೆ ಹೊಸ ಕಾಷಾಯ ವಸ್ತ್ರ ಹಾಗೂ ರುದ್ರಾಕ್ಷಿ ಮಾಲೆ ದಾನ ಮಾಡಬೇಕೆಂಬ ಇಚ್ಛೆ ಉಂಟಾಯಿತು. ಅದನ್ನು ಗುರುಗಳಿಗೆ ತಿಳಿಸಿದ. ಆಗ ಗುರುಗಳು ಅವರಿಗೆಲ್ಲ ಕೊಡುವ ಬದಲು ಇಲ್ಲಿರುವ ತರುಣ ಶಿಷ್ಯರನ್ನು ತೋರಿಸಿ, ಇವರಷ್ಟು ಪರಿಶುದ್ಧ ತ್ಯಾಗಿಗಳು ನಿನಗೆ ಹುಡುಕಿದರೂ ಸಿಗುವುದಿಲ್ಲ, ಇವರಿಗೆ ದಾನ ಮಾಡು ಎಂದು ಹೇಳಿದ್ದರು.
ಇದಕ್ಕೆ ಹಿರಿಯ ಗೋಪಾಲ ಸಂತೋಷದಿಂದಲೇ ಒಪ್ಪಿಕೊಂಡು ರುದ್ರಾಕ್ಷಿ ಮಾಲೆ, 12 ಜೊತೆ ಪಂಚೆ ಶಲ್ಯಗಳನ್ನು ತಂದು ಗುರುಗಳ ಮುಂದಿಟ್ಟ. ಅದನ್ನು ನರೇಂದ್ರ, ರಾಖಾಲ, ಬಾಬುರಾಮ, ಯೋಗೀಂದ್ರ, ತಾರಕ, ಶಶಿ, ಶರಶ್ಚಂದ್ರ, ಕಾಳಿಪ್ರಸಾದ, ಲಾಟುವಿಗೆ ಆಶೀರ್ವಾದಪೂರ್ವಕವಾಗಿ ನೀಡಿದರು. ಒಂದನ್ನು ಹಿರಿಯ ಗೋಪಾಲನಿಗೂ ನೀಡಿದರು. ಮತ್ತೊಂದನ್ನು ಗಿರೀಶನಿಗಾಗಿ ತೆಗೆದಿಟ್ಟರು. ಹೀಗೆ ವಟವೃಕ್ಷದ ಬೀಜವನ್ನು ಶ್ರೀರಾಮಕೃಷ್ಣರೇ ನೆಟ್ಟರು. ಈ ಘಟನೆಯೇ ಮುಂದೆ ಅತಿದೊಡ್ಡ ಸಂಘವಾಗಿ ಬೆಳೆಯಲು ಕಾರಣವಾಯಿತು.
ಈಗಲೂ ಬೆಳೆಯುತ್ತಲೇ ಇದೆ ಎಂಬುದು ಗಮನಾರ್ಹ.